ದೇಶ ಹಾಳಾಗಿದ್ದು ತುಪ್ಪ ತಿನ್ನುವವರಿಂದ. ದೇಶ ಹಾಳು ಮಾಡಿದ್ದೇ ಬ್ರಾಹ್ಮಣರು. ಈ ದೇಶಕ್ಕೆ ಅವರ ಕೊಡುಗೆ ಏನು? ಪುಳಿಚಾರ್ಗಳು, ತಟ್ಟೆ ಕಾಸು ಎಂದು ಹೀಯಾಳಿಸುವವರಿಗೆ ಇಲ್ಲಿರುವ ಎಷ್ಟೋ ಸಾಧಕರು ಬ್ರಾಹ್ಮಣರು ಎಂದೇ ತಿಳಿದಿರಲಿಲ್ಲ. ಬ್ರಾಹ್ಮಣರು ಸೈನ್ಯದಲ್ಲಿ ಇದ್ದಾರಾ, ಸ್ವಾತಂತ್ರ್ಯ ಹೋರಾಟದಲ್ಲಿ ಇದ್ದರಾ, ಅಲ್ಲಿದ್ದರಾ, ಇಲ್ಲಿದ್ದಾರಾ ಎಂದಾಗ ಅನಿವಾರ್ಯವಾಗಿ ಸೈನ್ಯದಲ್ಲೂ ಸ್ವತಂತ್ರ ಸೇನಾನಿಗಳ ಜಾತಿ ಹುಡುಕುವಂತೆ ಮಾಡಿದ ಜಾತಿವಾದಿಗಳಿಗೆ ಈ ಪಟ್ಟಿ ಅರ್ಪಣೆ. ಬ್ರಾಹ್ಮಣರು ದೇಶಕ್ಕೆ ನೀಡಿದ ಕೊಡುಗೆ ಏನು ಎಂಬುದನ್ನು ಸಂಕ್ಷಿಪ್ತವಾಗಿ ಬರೆಯಲು ಪ್ರಯತ್ನಿಸುತ್ತಿದ್ದೇವೆ. ವಿಶೇಷ ಸೂಚನೆ: ಇಲ್ಲಿರುವ ಸಾಧಕರಲ್ಲಿ ಕೆಲವರನ್ನು ಇಲ್ಲ ಇವರು ನಮ್ಮ ಜಾತಿ ಎಂದು ಅವರ ಜಾತಿಯಲ್ಲಿ ಗುರುತಿಸಿಕೊಂಡರೂ ಸಂತೋಷವೇ. ಅವರು ನಮ್ಮವರೇ, ಭಾರತೀಯರೇ. ಶೂನ್ಯ ಜೀರೋ. ಚಾಣಕ್ಯನ ನೀತಿಶಾಸ್ತ್ರ, ಆರ್ಯಭಟನಂತಹ ಖಗೋಳಶಾಸ್ತ್ರಜ್ಞ, ದೇಶದ ಮೊದಲ ಉಪಗ್ರಹದ ಹೆಸರು ಆರ್ಯಭಟ. ಭಾಸ್ಕರಾಚಾರ್ಯ, ಆದಿಕವಿ ಪಂಪನ ಮೂಲವಂಶ ಬ್ರಾಹ್ಮಣ, ತಂದೆ ಬ್ರಾಹ್ಮಣ ಬಸವಣ್ಣನವರು. 19, 20 ಹಾಗೂ 21ನೇ ಶತಮಾನದ ಬ್ರಾಹ್ಮಣರ ಸಾಧನೆ ಒಮ್ಮೆ ನೋಡೋಣ. ನಮ್ಮ ದೇಶಕ್ಕೆ ರಾಷ್ಟ್ರಗೀತೆ ಕೊಟ್ಟ ರವೀಂದ್ರನಾಥ್ ಟ್ಯಾಗೋರ್, ಪಿಂಗಾಳಿ ವೆಂಕಯ್ಯ ರಾಷ್ಟ್ರಧ್ವಜದ ವಿನ್ಯಾಸಕಾರರಲ್ಲಿ ಒಬ್ಬರು, ಬಂಕಿಂ ಚಂದ್ರ ಚಟರ್ಜಿ ವಂದೇ ಮಾತರಂ, ಮ ರಾಮಮೂರ್ತಿ ಕನ್ನಡ ಬಾವುಟ ರಚನೆ ಹಾಗೂ ವಿನ್ಯಾಸಗಾರ, ಅದ್ಭುತ ಗಣಿತ ತಜ್ಞ ಶ್ರೀನಿವಾಸ್ ರಾಮಾನುಜನ್. ಪ್ರತಿ ವರ್ಷ ರಾಮಾನುಜನ್ ನೆನಪಿನಲ್ಲಿ ಡಿಸೆಂಬರ್ 22 ರಾಷ್ಟ್ರೀಯ ಗಣಿತ ದಿನವಾಗಿ ಆಚರಿಸಲಾಗುತ್ತದೆ. ಜಗದೀಶ್ ಚಂದ್ರ ಬೋಸ್ ಭಾರತದ ಮೊಟ್ಟಮೊದಲ ಇಂಜಿನಿಯರ್ ಸರ್ ಎಂ ವಿಶ್ವೇಶ್ವರಯ್ಯನವರು. ಪ್ರತಿ ವರ್ಷ ಇವರ ನೆನಪಿನಲ್ಲಿ ಸೆಪ್ಟೆಂಬರ್ 15 ಇಂಜಿನಿಯರ್ಸ್ ಡೇ ಆಚರಿಸಲಾಗುತ್ತದೆ. ಮೊಟ್ಟಮೊದಲ ಸ್ವಾತಂತ್ರ್ಯದ ಕಿಚ್ಚು ಹಚ್ಚಿದವರಲ್ಲಿ ಒಬ್ಬರಾದ ಮಂಗಲ್ ಪಾಂಡೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಸತಿ ಪದ್ಧತಿ ವಿರುದ್ಧ ಹೋರಾಡಿದ ರಾಜಾ ರಾಮ್ ಮೋಹನ್ ರಾಯ್, ರಾಮಕೃಷ್ಣ ಪರಮಹಂಸರು, ಶಾರದಾ ಮಾತೆ, ಸ್ವಾತಂತ್ರ್ಯ ಹೋರಾಟಗಾರರಾದ ಬಾಲಗಂಗಾಧರ್ ತಿಲಕರು, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್ ಜೊತೆ ನೇಣಿಗೇರಿದ ಸುಖದೇವ್ ಹಾಗೂ ರಾಜಗುರು, ಅಂಬೇಡ್ಕರ್ ಅವರಿಗಿಂತ ಮೊದಲೇ ದಲಿತರ ಏಳಿಗೆಗೋಸ್ಕರ ಜೀವನ ಮುಡುಪಾಗಿಟ್ಟಿದ್ದ ಮಂಗಳೂರಿನ ಸಮಾಜ ಸುಧಾರಕ ಕುದ್ಮಲ್ ರಂಗರಾವ್, ವಿಜಯಪುರದ ಕಾಕಾ ಕಾರ್ಖಾನಿಸ್ ಗಣಪತರಾವ್, ಸ್ವಾತಂತ್ರ್ಯ ಪೂರ್ವದಲ್ಲಿ ದಲಿತರ ಹೆಣ್ಣು ಮಕ್ಕಳ ದೇವದಾಸಿ ಪದ್ಧತಿ ತಪ್ಪಿಸಲು ಹರಿಜನ ಕನ್ಯಾ ಮಂದಿರ ನಿರ್ಮಿಸಿದ ಮಹನೀಯರು. ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಗುರು ಗೋವಿಂದ ಭಟ್ಟರು, ಮೈಸೂರು ಸುಬ್ಬಣ್ಣ, ಹೀಗೆ ಹಲವಾರು ಮಹನೀಯರ ಬಗ್ಗೆ ದಲಿತರಿಗೂ ಸೇರಿದಂತೆ ಈಗಿನ ತಲೆಮಾರಿನ ಜನರ್ಯಾರಿಗೂ ಇವರ ಪರಿಚಯವಿರಲು ಸಾಧ್ಯವೇ ಇಲ್ಲ. ಇಂತಹ ಇತಿಹಾಸ ಬಹಳಷ್ಟು ಕಾಲ ಗರ್ಭದಲ್ಲಿ ಹೂತು ಹೋಗಿದೆ.
ಮತ್ತು ಈಗ ಸುಧಾಮೂರ್ತಿ. ಎಲ್ಲರಿಗೂ ಇವರು ಧಾರಾಳವಾಗಿ ದಾನ ಧರ್ಮ ಮಾಡುವ ದಾನಿ ಎಂದಷ್ಟೇ ಗೊತ್ತು. ಆದರೆ ಇವರು ದೇವದಾಸಿ ಪದ್ಧತಿ ನಿರ್ಮೂಲನೆ ಮಾಡಲು ಪ್ರಯತ್ನವನ್ನು ಪಟ್ಟು ಅದೇ ದೇವದಾಸಿಯರಿಂದ ಕೊಳೆತ ಮೊಟ್ಟೆ ಚಪ್ಪಲಿ ಏಟು ಸಹ ತಿಂದದ್ದು ಎಷ್ಟು ಜನರಿಗೆ ತಿಳಿದಿದೆ? ಆದರೂ ಕಳೆದ 18 ವರ್ಷಗಳಲ್ಲಿ 3000ಕ್ಕೂ ಹೆಚ್ಚು ದೇವದಾಸಿ ಮಹಿಳೆಯರ ಮನವೊಲಿಸಿ ಅವರನ್ನು ಈ ಪದ್ಧತಿಯಿಂದ ಆಚೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಸೈನ್ಯದಲ್ಲಿ ದೇಶದ ಮೊದಲ ಪರಮವೀರ ಚಕ್ರ ಶೌರ್ಯ ಪ್ರಶಸ್ತಿ ಪಡೆದ ಮೇಜರ್ ಸೋಮನಾಥ್ ಶರ್ಮಾ, ಇಸ್ರೋದಲ್ಲಿ ಕಸ್ತೂರಿ ರಂಗನ್, UR Rao, Raja Ramanna, CNR Rao, ಸಂಗೀತದಲ್ಲಿ ಹಿಂದೂಸ್ತಾನಿ ಸಂಗೀತದಲ್ಲಿ ಪಂಡಿತ್ ಭೀಮಸೇನ್ ಜೋಶಿ, ಪಂಡಿತ್ ರವಿಶಂಕರ್ ಸಿತಾರ್, ಕರ್ನಾಟಕ ಸಂಗೀತಕ್ಕೆ MS Subbulakshmi, Balamurali Krishna, ಕ್ರೀಡೆಯಲ್ಲಿ world chess champion Viswanathan Anand, ವಿಶ್ವದ ಅಗ್ರಗಣ್ಯ ಬ್ಯಾಟ್ಸ್ಮನ್ ಸಚಿನ್ ತೆಂಡೂಲ್ಕರ್, ಸಿನಿಮಾ ರಂಗದಲ್ಲಿ ಭಾರತದ ಕೋಗಿಲೆ ಲತಾ ಮಂಗೇಶ್ಕರ್, ಕಿಶೋರ್ ಕುಮಾರ್, ದಕ್ಷಿಣ ಭಾರತದ ಕೋಗಿಲೆ ಎಸ್ ಜಾನಕಿ, ಬಾಲಸುಬ್ರಹ್ಮಣ್ಯಂ, PB Srinivas ಇಂತಹ ಸಾಧಕರು ಮಹನೀಯರು ಕಾಣುವುದಿಲ್ಲವೇ? ದೇಶಕ್ಕೆ ಬ್ರಾಹ್ಮಣರು ನೀಡಿದ ನೀಡುತ್ತಿರುವ ಕೊಡುಗೆ ಶೂನ್ಯವೇ? 19, 20, 21ನೇ ಶತಮಾನದಲ್ಲಿ ಶ್ರೀನಿವಾಸನ್ ರಾಮಾನುಜಂ ಅದ್ಭುತ ಗಣಿತಶಾಸ್ತ್ರಜ್ಞ. ಆಧುನಿಕ ಭಾರತದ ನಿರ್ಮಾತೃಗಳಲ್ಲಿ ಒಬ್ಬರಾದ ಭಾರತದ ಮೊಟ್ಟಮೊದಲ ಇಂಜಿನಿಯರ್ ಮತ್ತು ಅಗ್ರಗಣ್ಯ ಮಹಾನುಭಾವರಲ್ಲಿ ನಿಲ್ಲುವ ಕರ್ನಾಟಕದ ಪುತ್ರ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು. ಭಾರತೀಯ ರಸಾಯನಶಾಸ್ತ್ರದ ಪಿತಾಮಹ ಹಾಗೂ ರಸಾಯನಶಾಸ್ತ್ರದ ಉದ್ಯಮದ ಸ್ಥಾಪಕ ಶ್ರೀ ಪ್ರಫುಲ್ಲ ಚಂದ್ರ ರಾಯ್, ಖ್ಯಾತ ನೀರಾವರಿ ತಜ್ಞ MS Swaminathan, ಭಾರತದ ಮೊದಲ ಮಹಿಳಾ ಡಾಕ್ಟರ್ ಹಾಗೂ ಮೊದಲ ಇಂಜಿನಿಯರ್ ವಿಜ್ಞಾನಿ ಬ್ರಾಹ್ಮಣ ಮಹಿಳೆಯರು. ಇಸ್ರೋದಲ್ಲಿ ವಿಜ್ಞಾನಿಗಳು CV Raman, Kasturi Rangan, UR Rao, ಮಾಜಿ ಇಸ್ರೋ ಅಧ್ಯಕ್ಷ ಮತ್ತು ಭಾರತೀಯ ಉಪಗ್ರಹ ಅಭಿವೃದ್ಧಿ ಕಾರ್ಯಕ್ರಮದ ಪ್ರವರ್ತಕರಲ್ಲಿ ಒಬ್ಬರು. ಭಾರತದ ಮೊದಲ ಉಪಗ್ರಹ ಆರ್ಯಭಟವನ್ನು ಅಭಿವೃದ್ಧಿಪಡಿಸಿದವರು. ರಾಜಾರಾಮಣ್ಣ, CNR Rao Bharat Ratna ಪ್ರಶಸ್ತಿ ಪುರಸ್ಕೃತರು. ವೆಂಕಿ ರಾಮಕೃಷ್ಣನ್ ನೊಬೆಲ್ ಪ್ರಶಸ್ತಿ ವಿಜೇತ ಅದರ ರಚನಾತ್ಮಕ ಜೀವಶಾಸ್ತ್ರಜ್ಞರು. SR Srinivas Varadan ಗಣಿತಶಾಸ್ತ್ರಜ್ಞ ಮತ್ತು ABL ಪ್ರಶಸ್ತಿ ಪುರಸ್ಕೃತರು. ನಂಬಿ ನಾರಾಯಣನ್ ಭಾರತೀಯ ಏರೋಸ್ಪೇಸ್ ಇಂಜಿನಿಯರ್. ಸುಬ್ರಹ್ಮಣ್ಯ ಚಂದ್ರಶೇಖರ್ ನೊಬೆಲ್ ಪ್ರಶಸ್ತಿ ಪುರಸ್ಕೃತರು. CS Seshadri ಗಣಿತಶಾಸ್ತ್ರಜ್ಞ. ಎಸ್ ಶ್ರೀನಿವಾಸನ್ ಭಾರತೀಯ ಏರೋನಾಟಿಕಲ್ ಇಂಜಿನಿಯರ್. UV Swaminathan Iyer Tamil ವಿದ್ವಾಂಸ ಮತ್ತು ಸಂಶೋಧಕ, ಬಯೋಮೆಡಿಕಲ್ ವಿಜ್ಞಾನಿ. US E Sreedharan Padma Vibhushan, Padmashri ಪುರಸ್ಕೃತರು. ದೆಹಲಿ ಮೆಟ್ರೋ ಹಾಗೂ ಕೊಂಕಣ ರೈಲ್ವೆ ರೂವಾರಿ ರಾಜಗೋಪಾಲನ್ ವಾಸುದೇವನ್ ಪ್ಲಾಸ್ಟಿಕ್ ರಸ್ತೆ ರೂವಾರಿ. ಮಿಲಿಟರಿಯಲ್ಲಿ ದೇಶದ ಮೊದಲ ಪರಮವೀರ ಚಕ್ರ ಶೌರ್ಯ ಪ್ರಶಸ್ತಿ ಪಡೆದವರು ಮೇಜರ್ ಸೋಮನಾಥ್ ಶರ್ಮಾ, 4ನೇ ಕುಮಾವೋನ್ ಮತ್ತು ಕ್ಯಾಪ್ಟನ್ ಮನೋಜ್ ಪಾಂಡೆ, 1/11 ಗೂರ್ಖಾ.
ಭಾರತೀಯ ಸೇನೆಯ ಹಲವಾರು ಮುಖ್ಯಸ್ಥರು ಬ್ರಾಹ್ಮಣರಾಗಿದ್ದಾರೆ. General Krishnaswamy Sundarji, General T. N. Raina, General Bipin Chandra Joshi, General Sundar Rajan Padmanabhan, General V. N. Sharma. ಭಾರತೀಯ ವಾಯುಸೇನೆಯಲ್ಲಿಯೂ ಬ್ರಾಹ್ಮಣರು ವಾಯು ಮುಖ್ಯಸ್ಥರ ಉನ್ನತ ಸ್ಥಾನವನ್ನು ತಲುಪಿದ್ದಾರೆ. ಇದರಲ್ಲಿ Air Marshal Subroto Mukherjee, Air Chief Marshal Swaroop Krishan Kaul, Air Chief Marshal Srinivasapuram Krishnaswamy, Air Chief Marshal S. P. Tyagi, ಭಾರತದ ಮೊದಲ ಮತ್ತು ಏಕೈಕ ಗಗನಯಾತ್ರಿ ವಿಂಗ್ ಕಮಾಂಡರ್ ರಾಕೇಶ್ ಶರ್ಮಾ, ಭಾರತೀಯ ನೌಕಾಪಡೆಯ ಅಡ್ಮಿರಲ್ ಎ. ಕೆ. ಚಟರ್ಜಿ ಮತ್ತು ಅಡ್ಮಿರಲ್ ಜೆ. ಜಿ. ನಾಡ್ಕರ್ಣಿ, ಕಾಶ್ಮೀರಿ ಪಂಡಿತ ANS Khukri commander Captain Mahendranath Mulla ಅವರು 1971ರಲ್ಲಿ ಇಂಡೋ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ಮಹಾವೀರ ಚಕ್ರವನ್ನು ಪಡೆದರು. ಸ್ಥಿತಿವಂತರಾಗಿದ್ದ ಸ್ವಾತಂತ್ರ್ಯ ಹೋರಾಟಗಾರ ಕರ್ನಾಡ್ ಸದಾಶಿವರಾಯರ ಸಕಲ ಆಸ್ತಿಗಳನ್ನು ಬ್ರಿಟಿಷರು ಮುಟ್ಟುಗೋಲು ಹಾಕಿತ್ತು. ಕೊನೆಗೆ ಅನಾಥರಂತೆ ಅವರ ಅಂತ್ಯಸಂಸ್ಕಾರ ಮುಂಬಯಿಯಲ್ಲಿ ನಾರಿಮನ್ ಅನ್ನುವ ಅಧಿಕಾರಿ ಮಾಡಿದ್ದರು. ದುರಂತವೆಂದರೆ ಬೆಂಗಳೂರಿನ ಇವರದೇ ಹೆಸರಿನ ಸದಾಶಿವನಗರ ಭ್ರಷ್ಟ ರಾಜಕಾರಣಿಗಳ ಬೀಡಾಗಿದೆ. ಹೀಗೆ ಎಷ್ಟೋ ಜನ ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರಲ್ಲಿ ಪ್ರಾತಸ್ಮರಣೀಯರು. ಯಾವ ಪ್ರಸಿದ್ಧಿಯನ್ನೂ ಬಯಸದೆ ತೆರೆಮರೆ ಕಾಯಿಯಂತೆ ಜೀವನ ಸಾಗಿಸಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಾಹ್ಮಣರು ಮಂಗಲ್ ಪಾಂಡೆ, ಚಂದ್ರಶೇಖರ್ ಆಜಾದ್, ಸುಖದೇವ್ ಹಾಗೂ ರಾಜಗುರು, ಭಗತ್ ಸಿಂಗ್ ಜೊತೆ ನೇಣುಗೇರಿದವರು ವಿನಾಯಕ್ ದಾಮೋದರ್ ಸಾವರ್ಕರ್, ಬಾಲ್ ಗಂಗಾಧರ್ ತಿಲಕ್, ಕಾರ್ನಾಡ್ ಸದಾಶಿವರಾವ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಪಂಡಿತ್ ರಾಮ್ ಪ್ರಸಾದ್ ಬಿಸ್ಮಿಲ್, ಲಾಲ್ ಲಜಪತ್ ರಾಯ್, ಡಾಕ್ಟರ್ ರಾಜೀವ್ ದೀಕ್ಷಿತ್, ವಾಸುದೇವ್ ಬಲವಂತ್ ಫಡ್ಕೆ, ವಿನೋಬಾ ಭಾವೆ, ಗೋಪಾಲಕೃಷ್ಣ ಗೋಖಲೆ, ಕರ್ನಲ್ ಲಕ್ಷ್ಮೀ ಸೆಹಗಲ್, ಪಂಡಿತ್ ಮದನ್ ಮೋಹನ್ ಮಾಳವೀಯ, ಡಾಕ್ಟರ್ ಶಂಕರ್ ದಯಾಳ್ ಶರ್ಮಾ, ರವಿಶಂಕರ್ ವ್ಯಾಸ್, ಮೋಹನ್ಲಾಲ್ ಪಾಂಡ್ಯ, ಮಹಾದೇವ್ ಗೋವಿಂದ್ ರಾನಡೆ, ತಾತ್ಯಾ ಟೋಪಿ, ತ್ರೈಲೋಕ್ಯನಾಥ್ ಚಕ್ರವರ್ತಿ. ಸ್ವಾತಂತ್ರ್ಯ ಹೋರಾಟಗಾರರಲ್ಲೇ ಗರಿಷ್ಠ 30 ವರ್ಷ ಜೈಲು ಶಿಕ್ಷೆ ಅನುಭವಿಸಿದವರು. ಚಕ್ರವರ್ತಿ ರಾಜಗೋಪಾಲಾಚಾರಿ, ಬಿಪಿನ್ ಚಂದ್ರ ಪಾಲ್, ನರಹರಿ ಪಾರಿಖ್, ಹರಗೋವಿಂದ್ ಪಂತ್, ಗೋವಿಂದ್ ವಲ್ಲಭ್ ಪಂತ್, ಬದರಿ ದತ್ ಪಾಂಡೆ, ಪ್ರೇಮ ವಲ್ಲಭ್ ಪಾಂಡೆ, ಲಕ್ಷ್ಮೀದತ್ ಶಾಸ್ತ್ರಿ, ಮೊರಾರ್ಜಿ ದೇಸಾಯಿ, ಮಹಾವೀರ ತ್ಯಾಗಿ, ಬಾಬಾ ರಾಘವ್ ದಾಸ್, ಮುಂಡ್ರಿಗಿ ಭೀಮನ್ರಾವ್, ನರಗುಂದ್ ಬಾಬಾ ಸಾಹೇಬ್, ಎನ್. ಎಸ್. ಹರ್ಡೇಕರ್, ಬಾಲಚಂದ್ರ ಪಾಣೇಕರ್, ಕೃಷ್ಣ ಗೋಪಾಲ್ ಜೋಶಿ, ಕೆ. ಜಿ. ಜೋಶಿ, ವಂಚಿತನಾಥ್ ಅಯ್ಯರ್, ಸುಬ್ರಹ್ಮಣ್ಯಂ ಭಾರತಿ. ಪ್ರಾಚೀನ ಭಾರತದಲ್ಲಿ ಸುಶ್ರುತ ವೈದ್ಯಕೀಯ, ಚರಕ ವೈದ್ಯಕೀಯ, ಬ್ರಹ್ಮಗುಪ್ತ ಗಣಿತ ತಜ್ಞ, ಚಾಣಕ್ಯ ಗುರು ತತ್ವಶಾಸ್ತ್ರಜ್ಞ, ಅರ್ಥಶಾಸ್ತ್ರಜ್ಞ, ಆರ್ಯಭಟ ಗಣಿತಶಾಸ್ತ್ರ ತಜ್ಞ, ಖಗೋಳಶಾಸ್ತ್ರಜ್ಞ, ಭಾಸ್ಕರಾಚಾರ್ಯ, ಕಲ್ಹಣ ಕಾಶ್ಮೀರಿ ಪಂಡಿತ, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ರಾಘವೇಂದ್ರ ಸ್ವಾಮಿಗಳು, ಮಹರ್ಷಿ ವಿದ್ಯಾನಂದರು ವಿಜಯನಗರ ಸಾಮ್ರಾಜ್ಯದ ಹಕ್ಕಬುಕ್ಕರ ಗುರುಗಳು, ತಿಮ್ಮರಸು ಕೃಷ್ಣದೇವರಾಯನ ಮಂತ್ರಿ, ತೆನಾಲಿ ರಾಮಕೃಷ್ಣ, ವಿಕಟಕವಿ, ದಿವಾನ್ ಪೂರ್ಣಯ್ಯ.
ರಾಷ್ಟ್ರಗೀತೆ ಬ್ರಾಹ್ಮಣ, ರಾಷ್ಟ್ರಧ್ವಜ ಬ್ರಾಹ್ಮಣ, ಕನ್ನಡ ಧ್ವಜ ಬ್ರಾಹ್ಮಣ, ವಂದೇ ಮಾತರಂ ಬ್ರಾಹ್ಮಣ, ಕೆನರಾ ಬ್ಯಾಂಕ್ ಬ್ರಾಹ್ಮಣ, ಕರ್ನಾಟಕ ಬ್ಯಾಂಕ್ ಬ್ರಾಹ್ಮಣ, ಕಿರ್ಲೋಸ್ಕರ್ ಬ್ರಾಹ್ಮಣ, ಇನ್ಫೋಸಿಸ್ ಬ್ರಾಹ್ಮಣ, TVS group ಬ್ರಾಹ್ಮಣರದು, TTK Prestige group ಬ್ರಾಹ್ಮಣರು, ಮಣಿಪಾಲ್ ಸಮೂಹ ಬ್ರಾಹ್ಮಣ, ಉದಯವಾಣಿ ಬ್ರಾಹ್ಮಣ, ಸಂಯುಕ್ತ ಕರ್ನಾಟಕ ಬ್ರಾಹ್ಮಣ. ದೇಶದ ಮೊದಲ ಆಕಾಶವಾಣಿಯ ಕೊಡುಗೆ MV Gopalaswamy Brahmana, MTR Vyas Brahmana, Kamath hotel group Brahmana, Janata hotel group Brahmana, Adigas hotel group Brahmana. ಅತಿ ಹೆಚ್ಚು ಭಾರತ ರತ್ನ ಪ್ರಶಸ್ತಿ ವಿಜೇತರು ಬ್ರಾಹ್ಮಣರೇ. CV Raman 1954, C Rajagopalachari 1954, Sarvepalli Radhakrishnan 1954, sir M Visvesvaraya 1955. Dhondo Keshav Karve, Pandurang Vaman Kane, Vinoba Bhave, Govind Vallabh Pant, V V. Giri, Morarji Desai, C Subramaniam, MS Subbulakshmi, Pandit Ravishankar, Lata Mangeshkar, Bhimsen Joshi, CNR Rao, Atal Bihari Vajpayee, Madan Lal Malaviya, Sachin Tendulkar, Nanaji Deshmukh, Pranab Mukherjee. ಭಾರತದ ಒಂಬತ್ತು ನೊಬೆಲ್ ಪ್ರಶಸ್ತಿ ವಿಜೇತರಲ್ಲಿ ಏಳು ಮಂದಿ ಬ್ರಾಹ್ಮಣರೇ. Ravindranath Tagore, CV Raman, Subrahmanyan Chandrasekhar, Amartya Sen, Venkataraman Ramakrishnan, Kailash Satyarthi, Abhijit Banerjee. ಕನ್ನಡಕ್ಕಾಗಿ ದುಡಿದವರು ಮ. ರಾಮಮೂರ್ತಿ, ಕನ್ನಡ ಬಾವುಟ ರಚನೆ ಹಾಗೂ ವಿನ್ಯಾಸಕಾರ. ಹನುಮಂತ ದೇಶಪಾಂಡೆ, ಸಿರಿಕನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ. ಕನ್ನಡ ಸಾಹಿತಿಗಳು ಶಿವರಾಮ ಕಾರಂತ್ ಜ್ಞಾನಪೀಠ ಪುರಸ್ಕೃತರು, ಬೇಂದ್ರೆ ಜ್ಞಾನಪೀಠ ಪುರಸ್ಕೃತರು, ಮಾಸ್ತಿ ವೆಂಕಟೇಶರಾವ್ ಅಯ್ಯಂಗಾರ್ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, VK Gokak, Govind Pai, Aluru ವೆಂಕಟರಾಯರು. ಸಾಹಿತಿಗಳು, ಪತ್ರಕರ್ತರು, ಸ್ವಾತಂತ್ರ್ಯ ಹೋರಾಟಗಾರರು V. Sitaramayya, TP Kailasam, GP Rajaratnam, DVG Venkataramanaiah Gundappa, Anakra, BM Shri, Tinam Shri, Gorur Ramaswamy Iyengar, Puthi Narasimhachar, DL Narasimhachar, KS Narasimhaswamy, doctor AR Krishnashastri, Vachana Bharata, Betageri Krishna Sharma, Anandakanda, Rasikaranga, Ranganath Srinivas Mugali, Sriranga, Shambha Joshi, Tarasu, Devadu Narasimhashastri, NS Lakshminarayana Bhatta, Varadaraj ಹುಯಿಲಗೋಳರು, TP Kailasam, GP Rajaratnam Bhramara, DVG, Sriranga Adya Rangacharya Vasudevacharya, GB Joshi, Jadabharata, Venkatadri Iyer Samsa, Venkatadri Iyer, ನಾ. ಕಸ್ತೂರಿ, ಕಸ್ತೂರಿ ರಂಗನಾಥ್ ನಾರಾಯಣ ಶರ್ಮ, ತರಾಸು, ತಳುಕು ರಾಮಸ್ವಾಮಯ್ಯ ಸುಬ್ಬರಾವ್, TK Ramarao, Pavem Acharya, Panche ಮಂಗೇಶರಾಯರು, NS Lakshminarayana Bhat, Y Narayana Murthy, Krishnarao Kulkarni, YNK, Doddabele Narasimhachar, ಗಳಗನಾಥರು, Venkatesh Kulkarni, SL Bhyrappa, Ananthamurthy, Girish Karnad, KS Narayanachar. ಮಹಿಳಾ ಸಾಹಿತಿಗಳು MK Indira, Triveni, Anasuya Shankar, Aryamba Pattabhi, Vani.
ಅನುಪಮಾ ನಿರಂಜನ್, ವೈದೇಹಿ, ಟಿ. ಸುನಂದಮ್ಮ. ಕಲೆ, ನಾಟ್ಯ, ಸಂಗೀತ: ಪಂಡಿತ್ ಭೀಮಸೇನ್ ಜೋಶಿ, ಪಂಡಿತ್ ರವಿಶಂಕರ್ ಸಿತಾರ್, ಎಂ.ಎಸ್. ಸುಬ್ಬಲಕ್ಷ್ಮಿ, ಬಾಲಮುರಳಿ ಕೃಷ್ಣ. ಪ್ರಖ್ಯಾತ ಪಿಟೀಲು ವಾದಕರು: Kunnakudi Vaidyanathan, Lalgudi Jayaram, L. Balasubramanian, M. S. Gopalakrishnan, N. Rajam, T. N. Krishnan. ಘಟವಾದಕರು: T. H. Vinayak Ram, E. M. Subramaniam, Giridhar Udupa. ಪ್ರಖ್ಯಾತ ಕೊಳಲು ವಾದಕರು: N. Ramani, T. R. Mahalingam, Praveen Godkhindi, Veene Seshanna, Veene Doraiswamy Iyengar, Shyamala Gopalan. Semmangudi Srinivasa Iyer ಭಾರತೀಯ ಕರ್ನಾಟಕ ಗಾಯಕ. ರುಕ್ಮಿಣಿ ದೇವಿ ಅರುಂಡೇಲ್ ಶಾಸ್ತ್ರೀಯ ಭರತನಾಟ್ಯ ನೃತ್ಯಗಾರ್ತಿ. ಟಿ.ಎಸ್. ಟೋಪ್ಸಿ ನೃತ್ಯ ಸಂಯೋಜಕಿ ಮತ್ತು ಪ್ರಾಣಿ ಕಲ್ಯಾಣ ಕಾರ್ಯಕರ್ತೆ. ಪದ್ಮಾ ಸುಬ್ರಹ್ಮಣ್ಯಂ ಶಾಸ್ತ್ರೀಯ ಭರತನಾಟ್ಯ ನರ್ತಕಿ. ಸೀತಾ ದೊರೆಸ್ವಾಮಿ ಕರ್ನಾಟಕ ಬಹುವಾದ್ಯಗಾರ್ತಿ. ಶಶಿಕಿರಣ್ ದಾರ್ ಚೌಧರಿ ಪಿಟೀಲು ವಾದಕಿ. ತಬಲಾ ಮಾಸ್ಟರ್ ಪಂ. ಸ್ವಪ್ನ ಚೌಧರಿ. ಕ್ರೀಡಾ ಕ್ಷೇತ್ರದಲ್ಲಿ ಬ್ರಾಹ್ಮಣರು: ಕ್ರಿಕೆಟ್ ಸಚಿನ್ ತೆಂಡೂಲ್ಕರ್, ಸುನೀಲ್ ಗವಾಸ್ಕರ್, ಅನಿಲ್ ಕುಂಬ್ಳೆ, ರಾಹುಲ್ ದ್ರಾವಿಡ್, ಸೌರವ್ ಗಂಗೂಲಿ, VVS Laxman, Sanjay Manjrekar, Vijay Manjrekar, Ravichandran Ashwin, Rohit Sharma, Shreyas Iyer, Rishabh Pant, Murali Vijay, Dinesh Karthik, Manish Pandey, Hardik Pandya, Suresh Raina, Ishant Sharma, Javagal Srinath, Venkatesh Prasad, Sunil Joshi, Raghuram Bhat, Krishnamachari Srikkanth, L. Sivaramakrishnan, Ajit Agarkar, Lala Amarnath, ML Narasimha, Mohinder Amarnath, Surinder Amarnath, Joginder Sharma, Murali Karthik, Saurabh Tiwari, Manoj Tiwari, Chetan Sharma, Dilip Vengsarkar, Gundappa Vishwanath, EAS Prasanna, BS Chandrasekhar, S. Venkataraghavan, Vinoo Mankad, Bapu Nadkarni, DB Deodhar, Manoj Prabhakar, Yashpal Sharma, Kirti Azad, Sadanand Vishwanath wicket keeper, Rajiv Kulkarni, Nikesh Kulkarni, Dhawal Kulkarni, BN Krishnarao, Avasarala Rao, Jhulan Goswami women cricketer. Chess Viswanathan Anand ವಿಶ್ವ champion, Praveen Thipsay chess grand master, Srivatsa Mutukula tennis, Ramanathan Krishnan, Ramesh Krishnan, Jaideep Mukherjee, Nirupama Vaidyanathan, Gaurav Natekar, Rashmi Chakraborty badminton, Prakash Padukone, Nandu Natekar, Rishikesh Kanitkar, Dipankar Bhattacharya, Parupalli Kashyap archery, Dola Banerjee athletics, Vandana Shanbhag, Sreelekha Mutukula skimming champion ಜಾಗತಿಕ, Sundar Pichai Google CEO, Satya Nadella Microsoft CEO, Indra Nooyi ಮಾಜಿ ಪೆಪ್ಸಿ CEO. Yakshagana Kalinga Navada ಭಾಗವತರು. ಚಲನಚಿತ್ರ ಗಾಯಕ ಗಾಯಕಿಯರು: ಭಾರತದ ಕೋಗಿಲೆ ಲತಾ ಮಂಗೇಶ್ಕರ್, ಆಶಾ ಭೋಸ್ಲೆ, ಕಿಶೋರ್ ಕುಮಾರ್, ಕುಮಾರ್ ಸಾನು, ದಕ್ಷಿಣ ಭಾರತದ ಕೋಗಿಲೆ S. Janaki, P. Susheela, B. K. Sumitra, Ratnamala Prakash, Manjula Gururaj, Sangeetha Katti, V. R. Chhaya, M. D. Pallavi, S. P. Balasubrahmanyam, P. B. Srinivas, Ghantasala, P. Kalingarao, Shivamogga Subbanna, Hariharan Shankaran Mahadev, Rajesh Krishnan, Vijay Prakash, G. V. Atri, L. N. Shastri. ರಂಗಭೂಮಿಯಲ್ಲಿ K. Hirannaiah, master Hirannaiah, M. V. ವರದಾಚಾರ್ಯರು ಕನ್ನಡ ನೆಲದಲ್ಲಿ ಚಿತ್ರೀಕರಣಗೊಂಡ ಮೂಕಿ ಚಿತ್ರದ ಮೊದಲ ನಾಯಕ, 1921. ಚಿತ್ರ ನಿರ್ದೇಶಕರು ಮಣಿರತ್ನಂ, ಪುಟ್ಟಣ್ಣ ಕಣಗಾಲ್, ಕೆ. ಬಾಲಚಂದ್ರ, ಗಿರೀಶ್ ಕಾಸರವಳ್ಳಿ, ಸುನೀಲ್ ಕುಮಾರ್ ದೇಸಾಯಿ, ಯೋಗರಾಜ್ ಭಟ್, ಆರ್. ನಾಗೇಂದ್ರ ರಾವ್ ಹಾಗೂ ಅವರ ಮಕ್ಕಳಾದ R. N. Jayagopal, R. N. Sudarshan, R. S. Krishnaprasad Pantulu, H. L. N. Simha. Bedara Kannappa ಚಿತ್ರದ ನಿರ್ದೇಶಕ Hunsur Krishnamurthy, G. V. Iyer, Y. V. Rao, Y. R. Swamy, B. S. Ranga, M. R. Vittal, Dore Bhagwan, B. V. Karanth, N. Lakshminarayan, K. S. L. S. Swamy, Ravi Bhargava, Phani Ramachandra. Cameraman Dore Gowrishankar, S. Ramachandra. ಚಲನಚಿತ್ರ ಸಾಹಿತಿಗಳು ಟಿ. ಸದಾಶಿವಯ್ಯ, ಟಿ. ಉದಯಶಂಕರ್, ಕುಣಗಲ್ ಪ್ರಭಾಕರ್ ಶಾಸ್ತ್ರಿ, ಕೂರಾ ಸೀತಾರಾಮ ಶಾಸ್ತ್ರಿ, ಕುಣಗಲ್ ನಾಗಭೂಷಣ್, ಜಯಂತ್ ಕಾಯ್ಕಿಣಿ. ಸಂಗೀತ ನಿರ್ದೇಶಕರು ಜಿ. ಕೆ. ವೆಂಕಟೇಶ್, ಸತ್ಯಂ ಉಪೇಂದ್ರ ಕುಮಾರ್, ಮನೋಮೂರ್ತಿ, ಮುಂಗಾರು ಮಳೆ, ವಿ. ಮನೋಹರ್, ಜನ್ಮದ ಜೋಡಿ, ಕಿರುತೆರೆ T. N. Sitaram, S. N. Sethuram, Prakash Belavadi, P. Seshadri Kaushik, Sikahi Chandru. ದಕ್ಷಿಣ ಭಾರತದ ನಟ ನಟಿಯರು ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್, ಸಾಹಸಸಿಂಹ ವಿಷ್ಣುವರ್ಧನ್, ಸಂಪತ್, ಅಶ್ವಥ್, ವಾದಿರಾಜ್, ಮುಸುರಿ ಕೃಷ್ಣಮೂರ್ತಿ, C. R. Simha, Srinath, Anantnag, Shankar Nag, Ramesh Aravind, Kashinath, Upendra, Dwarkesh, Sridhar, Ramakrishna, Ramesh Bhat, Avinash, Kunigal Ramanath, M. S. Karanth, master Manjunath, Malgudi Days, master Ananda, Pandaribai, Mainavati, Harini, Aarti, Kalpana, Lakshmi Suhasini, Soundarya, Sudharani, Malavika, Avinash, Rakshita, Radhika Pandit, Madhu Balaji, Gemini Ganesan, Madhavan, Charuhasan, Kokila Mohan. ಬಾಲಿವುಡ್ನಲ್ಲಿ ಸುನೀಲ್ ದತ್, ಸಂಜೀವ್ ಕುಮಾರ್, ಮಿಥುನ್ ಚಕ್ರವರ್ತಿ, ಅಶೋಕ್ ಕುಮಾರ್, ವೈಜಯಂತಿಮಾಲಾ, ಬಾಲಿ, ರೇಖಾ, ಗುರುದತ್, ಮನೋಜ್ ಬಾಜ್ಪೇಯಿ, ಅಜಯ್ ದೇವ್ಗನ್, ಮಾಧುರಿ ದೀಕ್ಷಿತ್, ಮೀನಾಕ್ಷಿ ಶೇಷಾದ್ರಿ, ದೀಪಿಕಾ ಪಡುಕೋಣೆ, ಅನುಪಮ್ ಖೇರ್. ಪ್ರಾಮಾಣಿಕ ರಾಜಕಾರಣಿಗಳು ಮೊರಾರ್ಜಿ ದೇಸಾಯಿ, ಅಟಲ್ ಬಿಹಾರಿ ವಾಜಪೇಯಿ, ಸುಷ್ಮಾ ಸ್ವರಾಜ್, ಮನೋಹರ್ ಪಾರಿಕ್ಕರ್, ಸುರೇಶ್ ಪ್ರಭು, ರಾಮಕೃಷ್ಣ ಹೆಗಡೆ, ಪಿ.ವಿ. ನರಸಿಂಹರಾವ್, ಪ್ರಣಬ್ ಮುಖರ್ಜಿ, ಸುಬ್ರಹ್ಮಣ್ಯಂ ಸ್ವಾಮಿ, ಅರ್ಥಶಾಸ್ತ್ರಜ್ಞ ಮತ್ತು ಸಂಖ್ಯಾಶಾಸ್ತ್ರಜ್ಞ ಪ್ರಮೋದ್ ಮಹಾಜನ್. ಗಮನಾರ್ಹ ವ್ಯಕ್ತಿಗಳು: ಸಂವಿಧಾನ ಕರಡು ಪ್ರತಿಯ ಕರ್ತೃ ಬೆನಗಲ್ ನರಸಿಂಹರಾವ್, ಆಳ್ಸಿಂಗ್ ಪೆರುಮಾಳ್, ಸಿ.ವಿ. ರಂಗಾಚಾರ್ಲು ಮೈಸೂರು ದಿವಾನರಾಗಿದ್ದರು. BKS. Iyengar ಯೋಗಗುರು, ಆರ್.ಕೆ. ನಾರಾಯಣ್ ಖ್ಯಾತ ಕಾದಂಬರಿಕಾರರು, ಆರ್.ಕೆ. ಲಕ್ಷ್ಮಣ್, ಕರ್ಪೂರ ಶ್ರೀನಿವಾಸರಾಯರು, ತಿರುಮಲೈ ಕೃಷ್ಣಾಚಾರ್ಯರು, ಟಿ.ಎನ್. ಶೇಷನ್ ಮಾಜಿ ಚುನಾವಣಾ ಆಯುಕ್ತ, ಚೋ. ರಾಮಸ್ವಾಮಿ, ಶಕುಂತಲಾದೇವಿ ನಡೆದಾಡುವ ಕಂಪ್ಯೂಟರ್ ಎಂದೇ ಹೆಸರಾಗಿದ್ದವರು, ಟಿ.ಎನ್. ಶೇಷನ್ ಮಾಜಿ ಚುನಾವಣಾ ಆಯುಕ್ತ, ನಾರಾಯಣಮೂರ್ತಿ ಇನ್ಫೋಸಿಸ್, ನಂದನ್ ನಿಲೇಕಣಿ, ಕ್ಯಾಪ್ಟನ್ ಗೋಪಿನಾಥ್, ಗುರುರಾಜ್ ಕರ್ಜಗಿ. ನಮಗೆ ಗೊತ್ತಿರುವ ಸಾಧಕರ ಹೆಸರುಗಳನ್ನು ಮಾತ್ರ ಇಲ್ಲಿ ಪಟ್ಟಿ ಮಾಡಿದ್ದೇವೆ. ನನಗೆ ಖಂಡಿತವಾಗಿ ಗೊತ್ತು, ಬ್ರಾಹ್ಮಣರ ಸಾಧಕರು ಇನ್ನೂ ಅಪಾರ ಸಂಖ್ಯೆಯಲ್ಲಿ ಇದ್ದಾರೆ. ನಿಮಗೆ ಗೊತ್ತಿರುವ ಬ್ರಾಹ್ಮಣ ಸಾಧಕರನ್ನು ಈ ಪಟ್ಟಿಗೆ ಸೇರಿಸಿ. ಬ್ರಾಹ್ಮಣ ಸರ್ವತ್ರ ಪೂಜ್ಯತೆ, ಬ್ರಾಹ್ಮಣ ಸರ್ವರಿಗೂ ಒಳಿತನ್ನು ಬಯಸುವವರು. ನಮ್ಮ ಹಿಂದೂ ಧರ್ಮ ವಿರೋಧಿಗಳು ಬ್ರಾಹ್ಮಣರನ್ನು ಹೀಯಾಳಿಸಿ ನಮ್ಮ ಇತರೆ ಹಿಂದೂಗಳನ್ನು ನಮ್ಮ ಧರ್ಮದ ವಿರುದ್ಧ ಎತ್ತಿಕಟ್ಟುವ ಹುನ್ನಾರವೇ ಬ್ರಾಹ್ಮಣರನ್ನು ಅವಹೇಳನ ಮಾಡುವುದು. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.